ಏನ್ರಿ ಫುಲ್ ಸಸ್ತಾ ಐತಿ. mumbai ಯಾರ ಬಂದ್ರ ಅಂದ್ರ ರೊಕ್ಕ ಗೊಳೆ ಮಾಡ್ಕೊಂಡ್ ಬರ್ರಿ ಬಂದ್ರ. ಫಸ್ಟ್ ಟೈಮ್ ಮಂದಿಗೂ ನೋಡಿನಿ, ಬಿಲ್ಡಿಂಗು ಫಸ್ಟ್ ಟೈಮ್ ನೋಡಿನ್ರಿ ನಾನು. ವಾವ್, ಸ್ಪೂನ್ ಭಯ.
ಫುಲ್ಲು ಕೊಡದ ನೋಡ್ರಿ. ಎಂತ ತೊಳಕ ತಗೊಂಡ್ರಪ್ಪ ಇದು.
ಇದು ಒಂದ್ ಮಲ್ಗಿ ಹೂವದ್ದು ತಗೊಳತ್ತೀನ್ರಿ. ಇದು ಉದರಲ್ಲಲ್ರಿ?
ಉದ್ರಲ್ಲ ಉದ್ರಲ್ಲ. ಆಯ್ತ್ರ ಬಂದ್ರ ನಮ್ ಕಾಕ ಬಂದ್ರ ಹೇಳ್ರಿ. ಇಲ್ಲಿಂದ ಈಗ ಬಸ್ ಒಳಗೆ ಹೋಗೋಣ. ಕೂಡ ಮುಂದ್ ಕೂಡ್ತೀರಿ, ಮುಂದ್ ಕೂಡ ಎಲ್ಲರೂ ಕೂಡ ಬಾ.
ಹ್ಮ್ ಎಲ್ ಕೊಡೋಣ?
ಇದ್ರ ಬೆಟ್ಟ ಚಲ ಈಗ
ಇಷ್ಟ ಹೈಟಾ? ಮೈ ಗಾಡ್, ಸಣ್ಣದ ಸಣ್ಣದ ಹಿಡಿ.
ಬೆಟ್ಟ ಬೆಟ್ಟ ಇದು. ಹಾ ಬಾ ನಡ್ರಪ್ಪ.
ಹ್ಮ್
ನಾ ಇದ್ರಿ ಬೆಟ್ರ ನಡ್ರಪ್ಪ. ಅಂತೂ ಇಂತೂ ಬಂದೀವಿ.
ಎಷ್ಟು ಬಿಸಿಲು ಐತ್ರಿಪ್ಪ, ಕಣ್ಣ ಕೂತದ್ರಿ.
ಅನ್ನೋದು ಬಿಸಿಲು ಐತ್ಲ ಒಳಗ ಫುಲ್ ಎ ಸಿ ಒಳಗ್ ಕೂತ್ ಬಂದಿದೀವಿ. ಇಲ್ಲಿ ಬರ್ನ ಒಮ್ಮೆ ಟೆಂಪ್ರೇಚರ್ ಚೇಂಜ್ ಅನ್ನೋದು ಬಿಸಿಲು ಐತ್ರಿಪ್ಪ.
ಬಿಸಿ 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 ಹತ್ತಾತೈತಿ.
ಏನ್ ಮಾಡ್ತೀರಿ, ಇಬ್ಬರು ರಶ್ ಐತಿ ನೋಡ್ರಿ.
ಹ್ಮ್
ನೋಡ್ರಿ ಇದು ದಾದರ್ದ ಐತಿ, ಹೆಂಗೈತಿ ದಾದರ.
ಹಲೋ
ಇದು ಬಸ್ ನೋಡ್ರಿ ಹೆಂಗಿರ್ತೈತಿ ಇಲ್ಲಿ.
ಅಮ್ಮ, ತಾತ.
mumbai ಲೋಕಲ್ ಬಸ್ ಐತಿ. ಇಲ್ಲೇ ನಮ್ ಕಾಕ ಇಲ್ಲೇ ಕೂತಾರ, ಬಾಜುನೇ ಕೂತಾರ ನೋಡ್ರಿ. ದಾದರ್ ಸ್ಟೇಷನ್ ಇದು. ಅಲ್ಲಿ ಮುಂದೆ ಏನೋ ಒಂದು ಗುಡಿ ಕಾಣತೈತ್ರಿಪ್ಪ, ಇದು ಏನೈತೆ ಗೊತ್ತಿಲ್ಲ.
ಹಾ, ಟೂ ಅಜ್ಜಿ ಟೂಲಿ.
ಓಕೆ, ಸ್ವಾಮಿ ಸಮರ್ಥ ಮಂದಿರ ಇದು. ಓಕೆ, ಇಲ್ಲೇ ಐತಿ ನೋಡ್ರಪ್ಪ ಇದು.
ಇವ ಏನ್ರಿಪ್ಪ?
ಹೆಂಗೈತಿ ನಿನಗೆ, ಹೆಂಗ ಅನಸ್ತಾ? ಫಸ್ಟ್ ಫಸ್ಟ್ ನೋಡಿ ಹೆಂಗ ಆಗ್ತೈತಿ ಈಗ
ಹೌದ್ರಿಪ್ಪ, ಗಾಬ್ರಿನ ಆಗಿನ. ಫಸ್ಟ್ ಟೈಮ್ ಬಂದೇನ್ರಿಪ್ಪ.
ಈಟ ಮಂದಿಗೆ ಫಸ್ಟ್ ಟೈಮ್ ನೋಡ್ದಲ್ಲ.
ಹ್ಮ್ ಫಸ್ಟ್ ಟೈಮ್ ಮಂದಿಗೂ ನೋಡಿನಿ, ಬಿಲ್ಡಿಂಗು ಫಸ್ಟ್ ಟೈಮ್ ನೋಡೀನ್ರಿ ನಾನು.
ಹ್ಮ್
ಎಷ್ಟು ಶೆಕೆ ಐತ್ರಿಪ್ಪ, ಬಿಸಿ ಬಿಸಿಗ ಅದು ಎಸಾ ಕೂತ್ ಬಂದೀವಿ.
ಅನ್ನೋ ಅಂತ ನೋಡ್ರಿ ನಾವು ಎಂತ ಹೋಗ್ಕೊಂಬಂದೇವ್ ನಾವು. ಸೆಕಿ ಸೆಕಿ ಆಗತೈತಿ. ಚಲೋ ಇಲ್ಲಿಗೆ ಸ್ಟಾರ್ಟ್ ಮಾಡತ್ತಿ. ನಮ್ದು ಹಿಂದಿನ ಲಾಗ್ ನೋಡಿಲ್ಲಪ್ಪ ಅಂದ್ರೆ ಹೋಗಿ ನೋಡ್ಕೊಂಡ್ ಬರ್ರಿ. ನೋಡ್ರಿ ನಾವು ಹೆಂಗ್ ಬಂದಿವಿ mumbai ಗೆ ಅಂತ ಹೇಳಿ. ದೊಡ್ಡ ಕಾಂಡ ಆಗ್ಬಿಟ್ಟಿತ್ತು.
ಹ್ಮ್
ನಾನು ಬೈ ಮಿಸ್ಟೇಕ್ ಆಗಿ ಡೇಟೇ ಚೇಂಜ್ ಮಾಡಿದೆ ಬುಕ್ಕಿಂಗ್ ಮಾಡಿಸಿದ್ದು. ಹೋಪ್ ಲಕಿಲಿ ಏನಪ್ಪ ಅಂದ್ರೆ ಟಿ ಸಿ ಗಿಸಿ ಯಾರು ಬಂದಿಲ್ಲ, ಚಲೋ ಆತ. ಇಲ್ಲ ಅಂತಂದ್ರ ಎಲ್ಲ ಅವನು ಇದೇನ್ರಿಪ್ಪ ಸೀಟೆ ಮುರಿತ ಏನು ಅಂತ. ಇಲ್ಲಿ ಬಸ್ ನೋಡ್ರಿ ಹೆಂಗದಾವು, ಚಪ್ಪಟ್ ಮಾರಿ ಚಪ್ಪಟ್ ಮಾರಿ ಬಸ್ ಇವೆಲ್ಲ.
ಚಪ್ಪಟ ಚಪ್ಪಟಗತ್ತೆ ಅದಾವ,
ಏನ್ ಮಾಡ್ತೀರಿ
ಚಪ್ಪಟಗತ್ತೆ ಅದಾವ್ರಿ ಅವು. ನಮ್ಮ ಉತ್ತರ ಕರ್ನಾಟಕದಾಗ ಇಲ್ಲೇ ಅದಾವಲ್ರಿ, ಹಂಗಿಲ್ರಿ ಇವು, ಬ್ಯಾರೆ ಅದಾವ್ರಿ ಬಸ್.
ಏನ್ ನೋಡ್ರಿ ಹೆಂಗೈತಿ ಇದು, ಫುಲ್ ಚಪ್ಪಟ್ ಮಾರಿ ಐತಿ ಏನ್ ನೋಡ್ರಿ.
ಹೆಂಗ್ ಚಪ್ಪಟ್ ಅದ ನೋಡ್ರಿ, ಮುಂದ್ ಚಪ್ಪಟ್ ಐತದ.
ನಮ್ಮನೆ ಚಲೋ ಅವಲ್ಲ,
ಹಾ, ನಮ್ಮೂನೇ ಚಲೋ ಅದಾವ್ರಿಪ್ಪ.
ಬಟ್ ಭಾಳ ಹಳೇವಲ್ಲ ಇವು, ಅದಕ್ಕೆ ಹಂಗಾಗಿ ಹಂಗಿರ್ತದವ. ಭಾಳ ಹಳೇವ್ರಿ ಇವೆಲ್ಲ.
ಹೌದು.
ಆದ್ರ ಸ್ಟಾರ್ಟ್ ಆತ್ ನೋಡ್ರಪ್ಪ ಇಲ್ಲಿಂದ ಟ್ರಾಫಿಕ್. ನಮ್ಮ ಊರಾಗ ಐದ್ ನಿಮಿಷ ಹೋಗ್ತೀವಿ ನಾವು.
ಹಾ,
ಟ್ರಾಫಿಕ್ ನೋಡ್ರಿ ಯಾಪರ ಐತಿ ಅನ್ನ ತನಾವ್ ತ್ರಸ್ ಐತಿ.
ಮತ್ ಹೆಂಗ್ ಅಡ್ಡಾಡೋದು ಮತ್ತೆ ಇಷ್ಟ್ ಟ್ರಾಫಿಕ್ ಇದ್ರ?
ಹಿಂಗ ಈಗ ಹಂಗೈತಿ ಫುಲ್ ಬ್ಯಾಸ್ಗ್ಯಾಗ ಹೆಂಗ ಅಡ್ಡಾಡ್ತಿ ವಿಚಾರ ಮಾಡಿ ನೀನು. ಬ್ಯಾಸ್ಗೆ ಹೋಗತ್ರು ಫುಲ್ ಇದು ಇರ್ತೈತಿ, ನಿಂದ್ರ ಇದಾಗಿರೋದಿಲ್ಲ. ಇನ್ನು ಇನ್ನೂ ಬಸ್ ಐತಿ ಚಲೋ ಐತಿ. ಈ ಟ್ರೈನ್ ಅಡ್ಡಾಡೋದಂದ್ರೆ ಇನ್ನೂ ಹೊರಗೆ ತೊಂದರೆ ಇರ್ತೈತಿ, ಇನ್ನೂ ಖತರ್ನಾಕ್ ಇರ್ತೈತಿ. ಏನ್ ನೋಡತಿ ಇಸ್ಕೋಲ್ಲ ಟಿಕೆಟ್ ಇಸ್ಕೋಲ್ಲ.
ಟಿಕೆಟ್ ಟಿಕೆಟ್ ಹೆಂಗೈತಿ? ಟಿಕೆಟ್
हाँ, उसको टिकट देखो.
ಟಿಕೆಟ್ ಅದ, ಟಿಕೆಟ್.
नहीं नहीं, उसको देखने का है.
ದೇಖ್ನೆ ಕ್ಯಾ ನೋಡೋಣ. ಏ ಮರಾಠಿ ಒಳಗೈತಿ.
ಹಂಗೆ ಐತಲ್ಲ, ನಮ್ ಕಡೆ ಹೆಂಗಿರ್ತೈತೆ ಹಂಗಿರ್ತೈತಿ. ಏನೇನು
ಈ ಕನ್ನಡ ಐತ್ರಿ ನಮ್ದು, ಇವ್ರದ್ದು ಮರಾಠಿ ಒಳಗ ಐತಿ ಅಷ್ಟೇ. ನಾ ಇಂಗ್ಲೀಷ್ ಒಳಗ ಇರ್ತೈತೆ ನೋಡ್ಕೊಂಡೆ.
ಅಷ್ಟ. ನೋಡ್ರಪ್ಪ, ಇಲ್ಲಿ ಟಿಕೆಟ್ ಚಕ್ಕರು ಬರ್ತಾರ. ನಮ್ ಕಡೆ ಇಲ್ಲಿವರೆಗೂ ನಾ ಟಿಕೆಟ್ ಚಕ್ಕರ್ ನೋಡೇ ಇಲ್ಲ. ನೀ ನೋಡಿ ಏನ?
ಹ್ಮ್ ನಾ ಇಷ್ಟು ದಿವ್ಸ ಬಸ್ದಾಗ ಅಡ್ಡಾಡ್ತೀನಲ್ರಿ, ಒಬ್ರು ಒಬ್ರು ಬರಲ್ರಿ.
ಟಾಟಾ ಹಾಸ್ಪಿಟಲ್. ಹಾ ಹಾ ಓ, ಇಲ್ಲೇ ಐತಿ ನೋಡ್ರಿ, ಟಾಟಾ ಹಾಸ್ಪಿಟಲ್ ಇಲ್ಲೇ ಐತಿ ಅಂತ
ಬರಂದ್ರ ಈಗ ಇಲ್ಲಿ ಕರ್ಕೊಂಡ್ ಹೋಗ್ತಾರ.
ನೋಡ್ರಿ. ಫುಲ್ ಬಸ್ ಖಾಲಿನೇ ಆಗ್ಬಿಡ್ತ ನೋಡ್ರಪ್ಪ. ನಾವ ಒಂದ್ ಮೂರ್ ಮಂದಿ ಕೂತೇವ್ ಅನ್ಸುತ್ತೆ ಬಸ್ ಒಳಗೆ, ಯಾರು ಇಲ್ಲ ಮತ್ತೆ ಖಾಲಿ
ಇಳಿದು ಜನ ಕೂತಾರ ಅಷ್ಟ ಕರೆ.
ಅಷ್ಟ. ಒಂದ್ ನಾಲ್ಕು ಮಂದಿ ಕೂತಿರ್ಬೇಕ, ಅವ್ರು ಇಳಿಯಾಕತ್ರ. ಇದೇ ಅನ್ಸುತ್ತೆ, ಇದೇ ಇದೇ ಲಾಸ್ಟ್ ಸ್ಟಾಪ್ ಅನ್ಸುತ್ತೆ ಮೋಸ್ಟ್ಲಿ.
ಹಾ, ನಂಗ್ ಗೊತ್ತಿಲ್ಲ ರೀ.
ಇದೇ ಲಾಸ್ಟ್ ಸ್ಟಾಪ್ ಇರ್ಬೋದು ಅನ್ಸತೈತಿ ನಾವು. ನೋಡ್ರಿ ಹೆಂಗದ ಎಲ್ಲ ಗಾಡಿ ವಾಶ್ ನೋಡ್ರಿ ಹೆಂಗ್ ಮಾಡ್ತಾನ ಒಳಗೆ ಇಟ್ಕೊಂಡು. ಹೌದು, ಇಟ್ಟಿಟ್ಕೊಳಗೆ ಹೆಂಗದ ನೋಡ್ರಿ ಇವೆಲ್ಲ.
ಅನಾಹುತ ಅದಾವ್ ಬಿಡ್ರಿಪ್ಪ ಇಲ್ಲಿ ಜಾಗಗಳು, ಏನು ಬೆಂಕಿ ಬೆಂಕಿ ಇದ್ದಂಗ ಅದಾವ. ಇಷ್ಟ್ ದೊಡ್ಡ ಹಾಸ್ಪಿಟಲ್
ಈಗ ನೋಡ್ರಿ ಅದು, ಇದು ಅನಿಮಲ್ಸ್ ಹಾಸ್ಪಿಟಲ್ ಐತೆ. ಇಷ್ಟು ದೊಡ್ಡ ನೋಡಿ ಗಾಬರಿ ಆಗ್ಬಿಟ್ಟಾಳ. ಪ್ರಾಣಿ ಸಲುವಾಗಿ ಇಟ್ಟು ದೊಡ್ಡದ ಹಾಸ್ಪಿಟಲ್ ಅಂತ.
ನಮ್ ಊರಾಗ ಇಲ್ಲೇ ಇಲ್ರಿ, ಮನುಷ್ಯರ ಸಲುವಾಗಿ ಐತ.
ಓ ಬೋಲ್ರಿ, ಇತ್ನಾ ಬಡಾ ಸಿರ್ಫ್ ಅನಿಮಲ್ ಕೆ ಲಿಯೆ ಹಾಸ್ಪಿಟಲ್ ಬೋಲ್ರಿ.
ये गांधी हॉस्पिटल,
ಒಂದೊಂದ್ ಬಿಲ್ಡಿಂಗ್ ನೋಡಿದ್ರು ನೋಡ್ರಿ, ಇಲ್ಲಿ ಒಂದ್ ಸ್ವಲ್ಪ ಮ್ಯಾಗ ನೋಡ್ರಿ ಮಠ.
ಏ ಇದು ಗಾಂಧಿ ಹಾಸ್ಪಿಟಲ್, ಇದು ಬೇರೆದಿಲ್ಲ. ಇದು ಇಲ್ಲಿ ನೋಡ್ಲ, ಇಲ್ಲಿ ನೋಡ್ಲ, ಅಶೋಕ್ ಟವರ್ ಅದು.
ये अशोक टावर, जहीर खान हमारा बहुत क्रिकेट प्लेयर, यहाँ तीन क्रिकेट क्रिकेट प्लेयर रहते हैं।
ಹಾ ಹಾ ಹಾ
ये
ಇಲ್ಲಿ ನೋಡ್ರಿ, ಜಹೀರ್ ಖಾನ್ ಎರಡು ಯಾವ್ದೋ ಒಟ್ಟು ಮೂರ್ ಮಂದಿ ಕ್ರಿಕೆಟ್ ಪ್ಲೇಯರ್ ಇರ್ತಾರತ್ತೆ. ಬಾ ಬಾ, ಗಾಡಿ ಬತ್ ಬಾ.
ಮೈಕ್ ಆನ್ ಮಾಡ್ಲ
ಇರ್ಲಿ ಬೇಡ,
ನೋಡ್ರಿ, ಒಂದೊಂದ್ ಬಿಲ್ಡಿಂಗ್ ನೋಡ್ರಿ ತಲೆನ ತಿರ್ಗಾಕತೈತಿ.
ಏನ್ ಮಾಡ್ತೀರಾ ಅಪರ ಐತಿ.
ಎಲ್ಲ ಗಿಡ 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 ಕಾಕ ಅಲ್ಲಿ ಅದಾರ.
ಆಮೇಲೆ ಮಾಡೋಣ ನಿಂದ್ರಿ ಅದೆಲ್ಲ ಬಿಡು. ಹೆಂಗದ ಫಸ್ಟ್ ಇಂಪ್ರೆಷನ್ ಹೆಂಗೈತಿ
ನೋಡಾಕತ್ತನ ಒಂದೊಂದ್ ಬಿಲ್ಡಿಂಗ್ ನೋಡೋಣ ಚಕ್ರನೋ ಬರಾತೈತ್ರಿಪ್ಪ ನನಗಂತ್ರು. ಫಸ್ಟ್ ಟೈಮ್ mumbai ಗ್ ಬಂದಿನಲ್ರಿ, ಯಾವತ್ಲೂ ಲೈಫ್ದಾಗ ನೋಡಿಲ್ರಿ ನಾನು.
आईटीसी होटल देखा, दस वाला तीन दे दे और एक पार्सल कर।
ನೋಡ್ರಪ್ಪ. ಇಲ್ಲಿ ನಾವು ಕಬ್ನಲ್ಲಿ ಕುಡಕ್ ಬಂದೇವಿ. ಆಯ್ತು, ಇಲ್ಲೇ ಮುಂದೆ ಹೋದ್ರಪ್ಪ ಅಂದ್ರ ಮನಿ ಐತಿ. ಇಲ್ಲಿ ಏನ್ ಬ್ರಿಡ್ಜ್ ಕಾಣತೈತ್ಲ, ಅದ್ರ ಮುಂದೆ ಮನಿ ಐತಿ. ಈಕಿಗೆ ಇಲ್ಲಿ ಕಬ್ನಲ್ಲಿ ಕುಡಿಬೇಕು ಅನ್ಸತ್ತೆ. ಈಕಿ ನಿಂತಾಳ ಇಲ್ಲಿ.
ಎಸ್, ನನ್ ಕಬ್ಬಿನ ಹಾಲ್ ನನ್ ಫೇವ್ರೇಟ್. ಇಲ್ಲೂ ಟೇಸ್ಟ್ ಮಾಡು ಹೆಂಗಿರ್ತೈತಿ ಕಬ್ಬಿನ ಹಾಲು ಅಂತ.
ಎಲ್ಲ ಕಡೆ ಒಂದೇ ಇರ್ತೈತಿ ಕಬ್ಬಿನಲ್ಲಿ.
ಇಲ್ಲ, ಕಬ್ಬು ಚೇಂಜ್ ಆಗ್ತಾವ.
ಹೌದನ?
ಹ್ಮ್
ಹಂಗ ನೋಡ್ರಿ, ಒಂದೊಂದು ಗ್ಲಾಸ್ ಕಬ್ಬು ಕುಡ್ದು ಹೋಗೋಣತ್ತ.
ಇದಕ್ಕೆ ಎಷ್ಟು ಅನ್ಸುತ್ತೆ
ಏ ಏನೇನೇನೇನೇನೆ ಫುಲ್
फुल ग्लास पाहिजे
ನೋಡ್ರಿ, ಇಷ್ಟು ದೊಡ್ಡ ಗ್ಲಾಸ್ದಾಗ ಕಬ್ಬಿನ ಹಾಲು ಯಾರು ಕುಡಿತಾರ?
ಗ್ಲಾಸ್
ಫಸ್ಟ್ ಟೈಮ್ ನೋಡಿ.
ले लो ना, मैं भी लेता हूँ।
नहीं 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 वो देख रही ग्लास कितना बड़ा है बोल रही हो उतना ही. ಓ, ನಾವು ಇಂಥ ಬಿಸ್ಲಾಗ ನಾವು ಕಬ್ಬನಲ್ಲಿ ಕುಡಿಯಾಕ ನಿಂತೀವಿ, ಏನ್ ಮಾಡ್ತೀರಿ? ಅದ್ರೊಳಗೆ ಇಂಥ ಹಾಕೊಂಡು ನಿಂತೇವೆ ನಾವು ಬಿಸ್ಲಾಗ. ಹಾ, ಫುಲ್ ಬೇವರಲ್ಲ ನಂಗೆ ನೆಗ ನೆಗಡಿನೇ ಹೋದ್ ನೋಡ್ರಿ.
ಏ ಹೌದು,
ಫುಲ್ ಟೆಂಪ್ರೇಚರ್ ಚೇಂಜ್ ಆಗ್ಬಿಡುತ್ತೆ. ಕೋಲ್ಡ್ ಆಗಿದ್ದ ಫುಲ್ ಹೀಟ್ ಆಗ್ಬಿಟ್ಟೈತಿ.
ಫುಲ್ ಕಪ್ಪಾಗಿ ನೀನ.
ಹೌದಿಲ್ಲ?
ಹಾ,
ಫುಲ್ ಕಪ್ಪಗದೆ. ಅಯ್ಯೋ ಬರೀ ಹಾ ಎರಡು ನಿಮಿಷ ಬಂದೆ ನೋಡ್ರಿ ಅಲ್ಲಿಂದ.
ನೀರ ಕುಡ್ದಿಲ್ಲಲ್ರಿ ಅವ. ಹ್ಮ್
ನಂದು ಇನ್ನೊಂದು ಸ್ಕಿನ್ ಭಾಳ ಜಲ್ದಿ ಸುಡ್ತೈತ್ರಿಪ್ಪ, ಯಾಕೆ ಯಾರಿಗೆ ಗೊತ್ತು ನೋಡಿ, ಭಾಳ ಜಲ್ದಿ ಟೈಮ್ ಆಗ್ಬಿಡ್ತೈತೆ ನಂದು. ಎರಡು ನಿಮಿಷ ಆತ್ ನೋಡ್ರಿ ಅಲ್ಲಿ ನಡ್ಕೊಂಡ್ ಬಂದೀವಿ ಇಷ್ಟ.
ನಂದು
ಏ ಬೆಳಗ್ಗೆ ಮಿಂಚಾತಿಲಿ ಹೊಳೆ ಹತ್ತಿ ನೋಡಪ್ಪ. ಏ ನಿಮ್ಮ ಅಜ್ಜಿ ಇಬ್ಬರೇ ಇಬ್ಬರೇ ಕೂಡ ಆತಾರ ನೋಡ್ರಿ ಅವ್ರು.
ಇನ್ನೊಂದ್ ಏನ್ ಗೊತ್ತ್ರಿ ಇಲ್ಲಿ?
ನಾನು ಕುಡಿದು ಬಿಟ್ಟ. ಹಾ ಹೇಳ, ಚಲೋ ಐತಿ.
ಹಾ ಮಸ್ತ್ ಅದ ಜ್ಯೂಸ್. ಹಾ
और चाहिए?
ನೈ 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 ಬಸ್
ಹ್ಮ್
ಕುಡ್ದೇ ಬಿಟ್ರಿ ಕಾಕ ಒಂದೇ ಗಜ್ಜಿಗೆ ಎತ್ತೇ ಬಿಟ್ರ ಅವ್ರ.
ನಾ ಇಲ್ರಿ ಇನ್ನೂ ಕುಡಿಯತ್ತೇನ್. ಹ್ಮ್
ನೋಡ್ರಿ ಮಸ್ತ್ ಮೌಸಿ ಸ್ಪೆಷಲ್ ಮಾಡ್ರ ಪುರಿ ಮಾಡತ್ತಾರ.
ಪುರಿ
ಮಸ್ತ್ ಪುರಿ ಮತ್ತೆ ಬಾಸುಂದಿ ನೋಡ್ರಿ ಇಲ್ಲಿ ಬಾಸುಂದಿ ಮಾಡ್ರ.
ಬಾಸುಂದಿ ಎಷ್ಟ್ ಮಸ್ತ್ ಆಗೈತ್ ನೋಡು ಬಾಸುಂದಿ.
ಹ್ಮ್ ಮಸ್ತ್ ಮಾಡ್ರ ನೋಡ್ರಿ.
ಹಾ ಬಟಾಟೆ ಪಲ್ಯ
ಪಲ್ಯ ಬಟಾಟೆ ಪಲ್ಯ ಪುರಿ.
Later that same evening.
ನೋಡ್ರಿ. ರೆಡಿ ಆದ್ವಿ. ರೆಡಿ ಆಗಿ ಎಲ್ಲೋ ಕರ್ಕೊಂಡ್ ಹೊಂಟಾರ, ನಮಗ್ ಗೊತ್ತಿಲ್ಲ. ಫುಲ್ ಹೈವೇ ರೋಡ್ದಾಗ ಅದೀವಿ ನಾವು ಫುಲ್. ನೋಡ್ರಿ ಇಲ್ಲಿ ನಮ್ಮ ಮನಿ ಇಲ್ಲೇ ಅದ, ಅದ್ರ ಮುಂದೆ ಹೈವೇ ಅದ ನೋಡ್ರಿ. ಯಾವ ಪರಿ ಸ್ಪೀಡ್ ಹೋಗ್ತಾವ ಗೊತ್ತ್ರಿ ಇಲ್ಲಿ ವೆಹಿಕಲ್ಸ್, ಭಾರಿ ಸ್ಪೀಡ್ ಹೋಗ್ತಾವ್ರಿ. ಬರ್ರ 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 ಬರ್ರ. ನಾ ಅಂದ್ರ ಫುಲ್ ಕಂಫರ್ಟಬಲ್ ಆಗಿ ಡ್ರೆಸ್ ಹಾಕೊಂಡಿನಿ, ಶರ್ಟ್ ಪ್ಯಾಂಟ್, ಯಾಕಂದ್ರ ಫುಲ್ ಶೆಕಿ ಶೆಕಿ ದಗಿ ದಗಿ ಐತಿ, ಅದಕ್ಕೆ ಸೊ ಪ್ಯಾಂಟ್ ಶರ್ಟ್ ಹಾಕೊಂಡ್ಬಿಟ್ಟಿನಿ. ನೋಡ್ರಿ ಇವ್ರು ಅಷ್ಟ್ರು ಇಲ್ಲಿ ನಿಂತಾರ, ಎದ್ರ ಸಂಬಂಧ ಕಾಯತ್ತಾರ ನನಗೆ ಏನೋ ಗೊತ್ತಿಲ್ರಿ.
ಎಲ್ಲ ಹೋದ್ರಿ ಈಗ?
ಅವ್ರು ಎಲ್ಲಿ ಕರ್ಕೊಂಡ್ ಹೋಗ್ತಾರ ಅಲ್ಲಿ ಹೋಗ್ತೀನ್ರಿ.
ಈಗ ಹೊಂಟೇವಿ ಪ್ರಭಾದೇವಿ ಹೊಂಟೇವಿ.
ಹೌದಾ?
ಸಿದ್ಧಿವಿನಾಯಕ ರೀ, ಅಲ್ಲೊಂದು ಸಿದ್ಧಿವಿನಾಯಕ ಮಂದಿರ ಐತಿ.
ಹ್ಮ್
ಮೊದಲ ಅಲ್ಲಿಂದ ಸ್ಟಾರ್ಟ್ ಮಾಡೋ ಮತ್ತೆ ನಮ್ಮ mumbai ನೋಡಕ್ಕೆ.
ಹ್ಮ್
ಆ, ಇದು ಮಹಾರಾಷ್ಟ್ರದ ಏನೋ ಆರಾಧ್ಯ ದೈವತೆ ಐತದು. ಸೊ ಮೊದಲ ಸಿದ್ಧಿವಿನಾಯಕ ಹೋಗ್ಬರ್ರಿ ಭಾಳ ಸರಿ.
ಇವ್ರು ಎಲ್ಲಿ ಕರ್ಕೊಂಡ್ ಹೋಗ್ತಾರ ನಾವು ಅವ್ರ ಹಿಂದ್ ಹೋಗೋದ್ರಿ. ನನಗಂತ್ರು ಏನೋ ಗೊತ್ತಿಲ್ರಿ, ಎಲ್ಲೆಲ್ಲಿ ಏನೇನ ತೋರಿಸ್ತಾರ ನಾನು ನಿಮ್ಗೆ ಅದಷ್ಟೆಲ್ಲ ತೋರಿಸ್ತೀನಂತ್ರಿ.
ಹ್ಮ್ ಆ ಕಡೆ ಹೋಗ್ಬೇಕೇನ್ರಿ?
ಹ್ಮ್ ಇವಾಗ ಏನ್ ಬಸ್ ಹಿಡಿದು ಹೋಗ್ಬೇಕ ನಾ ಆ ಕಡೆ ಕ್ರಾಸ್ ಮಾಡಿ ಹೋಗ್ಬೇಕ?
ಇಲ್ಲ, ಟ್ಯಾಕ್ಸಿ ಬರ್ತೈತಿ.
ಟ್ಯಾಕ್ಸಿ ಮಾಡ್ಕೊಂಡ್ ಹೋಗ್ಬೇಕ?
ಹಾ
ಓಕೆ, ಟ್ಯಾಕ್ಸಿದಾಗ ಎಲ್ಲಾರು ಕೂತ್ ಕೂತ್ ಹೊಂಟಾರ್ರಿ, ನಮಗ್ ಯಾರ್ ನಿಂದಿರ್ತಾರ್ರಿ ನೋಡ್ರಿ. ಎಷ್ಟ್ ಸ್ಪೀಡ್ ಹೋಗ್ತಾವ ವೆಹಿಕಲ್ಸ್ ನೋಡ್ರಿ ನೋಡ್ರಿ ನೋಡ್ರಿ,
ಹಾ
ಯಾವ ಪರಿ ಬರ್ತಾವ ನೋಡ್ರಿ ವೆಹಿಕಲ್ಸ್, ಬರ್ರ ಬರ್ರ ಬರ್ರ. ನಮಗೇನ್ ಆಗಲ್ರಿಪ್ಪ ಇಲ್ಲಿ ಹೊಡ್ಯಾಕ. ನಾನು ಬರೋಣ ಹೇಳ್ದೆ,
ಈ ಇಂತಲ್ಲ ಗಾಡಿ ಹೊಡಿಲಿ, ನೀ ಇಂತಲ್ಲ ಗಾಡಿ ಹೊಡ್ಯಾಕ ಕಲ್ತೆ ಅಂದ್ರೆ ಮುಗ್ದ ಹೋತ, ಎಲ್ಲಾ ಕಡೆ ಗಾಡಿ ಹೊಡೆದಂಗನೆ.
ಯಪ್ಪ ಆಗಲ್ರಿಪ್ಪ ನನಗೇನ್ ಇಲ್ಲಿ. ನೋಡ್ರಿ ಒಂದ ಸವನೆ ಹೆಂಗ್ ಹೋಗ್ತಾವಾಗ, ಬರ್ರ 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 ಹೋಗ್ಬಿಡ್ತಾವ. ಮ್ಯಾಗುನು ವೆಹಿಕಲ್ ಹೋಗುತ್ತಲ್ಲ, ಏನ್ ಮೆಟ್ರೋ ಹೋಗುತ್ತ?
ಇಲ್ಲ ಇಲ್ಲ, ಮ್ಯಾಗ ಬ್ರಿಡ್ಜ್ ಐತಿ, ಟ್ಯಾಕ್ಸಿ ಸಿಕ್ತ.
ವೆಹಿಕಲ್ಸ್ ಬ್ರಿಡ್ಜ್ ಅನ್ನದ. ನಾನೇ ಹಿಡ್ದು ಕೊಟ್ಟೆ ಟ್ಯಾಕ್ಸಿ.
ಈಕಿನೇ ನೋಡಿದ್ರೆ ಇತ್ತ ಬಿಟ್ಲ ರೋಡ್ ಹೋಗಿ. ಸೊ ನೋಡ್ರಿ ಬಿಲ್ಡಿಂಗ್ ಹಂಗದಾವ ಇಲ್ಲಿ, ಮಸ್ತ್ ಜಬರ್ದಸ್ತ್ ಅದಾವ.
ಏ ಹಿಕ್ಕಟ್ಟ ನಿಮಗ್ ತೋರಿಸ್ತೀನಂತ್ರಿ.
ಈಗ ಇಲ್ಲಿಂದ
ಈ ಬಿಲ್ಡಿಂಗ್ ಹೋಗ ಬರ್ತೀನ್ರಿ ನಾ.
ನಾ ಕರ್ಕೊಂಡು ಹೋಗ್ತೀನಿ.
ಅಜ್ಜಿ ಕರ್ಕೊಂಡ್ ಹೋಗ್ತೀನಿ ಅಂದಾರ್ರಿ.
ನೀ ಹೆಂಗ್ ಗೊತ್ತಿಲ್ಲ ಯಾರು ಅದಾರೇನ್ರಿ ಇಲ್ಲಿ? ಓಕೆ,
ಅಜ್ಜಿ ಕರ್ಕೊಂಡ್ ಹೋಗ್ತೀನಿ ಅಂದಾರ. ಟ್ವೆಂಟಿ ಸೆವೆನ್ ಅಲ್ರಿ, ಟ್ವೆಂಟಿ ಟು ಫ್ಲೋರಿಗೆ ಕರ್ಕೊಂಡ್ ಹೋಗ್ತಾರಂತ ನಿಮ್ಗೂ ತೋರ್ಸ್ಕೊಂಡ್ ಬರ್ತೇನಂತ.
ಹಾ, ಟ್ವೆಂಟಿ ಟೂ ಕರ್ಕೊಂಡು ಹೋಗ್ತೇನೆ.
ಈಗ ಸದ್ಯಕ್ಕೆ ನಾವು ಹೋಗೋಣ್ರಿ ಸಿದ್ಧಿವಿನಾಯಕ ಮಂದಿರ ಹೋಗೋಣ.
ಹ್ಮ್
ಸೊ ಫಸ್ಟ್ ನಮ್ದು ಅಲ್ಲಿಂದ ಸ್ಟಾರ್ಟ್ ಮಾಡೋಣ ಅಂತ mumbai ದರ್ಶನ ನೋಡಕ್ಕೆ.
ಹಾ
ಆನಂತರ ಮತ್ತೆ ನೋಡು ಮತ್ತೆ ನಾಳೆ ಏನ್ ಪ್ಲಾನ್ ಆಗ್ತಾವ ಏನೇನಿಲ್ಲ ಅಂತ ಹೇಳಿ.
ಹಾ
ಹಂಗ ನಿನ್ನೆ ವ್ಲಾಗ್ ನೋಡಿಲ್ಲ ಅಂದ್ರೆ ಹೋಗಿ ನೋಡ್ರಿ, ಭಾರಿ ಇಂಟ್ರೆಸ್ಟಿಂಗ್ ಇತ್ತು.
ಹ್ಮ್
ದೊಡ್ಡ ಕಾಂಡ ಮಾಡ್ಬಿಟ್ಟಿದ್ದೆ, ಮಜಾ ಬರ್ತೈತಿ. ನಿನ್ನೆ ವ್ಲಾಗ್ ನೋಡ್ಕೊಂಬರ್ರಿ, ಮಜಾ ಬರ್ತೈತಿ. ನೋಡ್ರಪ್ಪ ಏನ್ ಟ್ರಾಫಿಕ್ ಐತ್ರಿಪ್ಪ mumbai.
ಏನ್ ಬರ್ ಬರ್ ಹೋಗ್ತಾರ್ರಿ ಎಲ್ಲಾರು, ಬರ್ ಬರ್ ಹೋಗ್ತಾರ್ರಿ ನೋಡ್ರಿ.
ಬಟ್ ಇನ್ನೊಂದೇನ್ ಗೊತ್ತೇನ್ರಿ, ನೀವು ಬೆಂಗಳೂರು ಕಂಪೇರ್ ಮಾಡಿದ್ರ ಇದು ಇನ್ನೂ ಇಲ್ಲಿ ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಚಲೋ ಐತಿ.
ಹಾ
ಬೆಂಗಳೂರದಾಗ ಕೆಟ್ಟ ಇರಿಟೇಷನ್ ಆಗತ್ರಿಪ್ಪ.
ಇಲ್ಲಿ
ಅಲ್ಲಿಗಿಂತ ಜಾಸ್ತಿ ಇಲ್ಲಿ ಮಂದಿ ಪಾಪ್ಯುಲೇಷನ್ ಇದ್ರು, ಬಟ್ ಇದೊಂದ್ ರೀತಿ ಕಂಟ್ರೋಲ್ ಆಗುತ್ತೆ ಸ್ವಲ್ಪ ನೀವು. ಬಟ್ ಅದೇ ಬೆಂಗಳೂರೊಳಗೆ ಇಷ್ಟು ಕಂಟ್ರೋಲ್ ಇಲ್ಲ.
ಜಲ್ದಿ ಕ್ಲಿಯರ್ ಆಗತ್ರಿ.
ಹಾ, ಅದೇ ಬೆಂಗಳೂರೊಳಗೆ ಇನ್ನೂ ವರ್ಸ್ಟ್ ಐತಿ.
ಹ್ಮ್
ಇಲ್ಲಿ ಭಾಳ ಅಂದ್ರೆ ಹತ್ತು ಐದು ನಿಮಿಷ,
ಹ್ಮ್ ಹ್ಮ್
ಹಾ, ಐದ್ ನಿಮಿಷ. ಹಾ ಹಾ, ಬೆಂಗಳೂರ್ದಾಗ ಹತ್ರ ರಗಡ ಹೋಗ್ಬಿಟ್ಟಿದ್ ಬಿಡ್ರಪ್ಪ.
ಅದ್ರ ಮ್ಯಾಲೆ ನಿಲ್ಲೋದಿಲ್ಲ.
ಅರ್ಧ ಮನುಷ್ಯನ ಜೀವನ ಬರೀ ಟ್ರಾಫಿಕ್ ಒಳಗೆ ಹೋಗ್ತದೆ ಅನ್ಸತ್ತೆ ನನಗೆ.
ಜೀವನ ಇದು ಭಾಳ ಕಠಿಣ.
ನೋಡ್ರಿ ಯಾವ ಪರಿ ದೊಡ್ಡದ್ ಬಿಲ್ಡಿಂಗ್ ಐತದ.
ಇದು ಇಂಗ್ಲೀಷ್
ಹ್ಮ್
ನೋಡ್ರಪ್ಪ ಹೆಂಗೈತಿ ಎಂಟ್ರೆನ್ಸ್, ಹೆಂಗೈತಿ ಅದು ಎಂಟ್ರೆನ್ಸ್ ಹಿಂಗೈತಿ, ಹಿಂಗೆ ಹೋಗ್ಬೇಕು. ವಾರ ಐತಿ ನೋಡ್ರಿ. ಮೋಸ್ಟ್ಲಿ ಅವತ್ತು ಅಷ್ಟೊಂದು ಗದ್ಲು ಇರ್ಲಿಕ್ಕಿಲ್ಲ, ಅದಕ್ಕೆ ಇಲ್ಲಿ ಬರತ್ತಾರ. ಎಲ್ಲ ಫುಲ್ ಚೆಕ್ ಮಾಡಿಬಿಡ್ತಾರ ನಿಮ್ಗೆ, ಹಂಗ ಬಿಡುದಿಲ್ಲ. ಏ ಕ್ಯಾ ಕಾಕಾ ಮಂದಿರ್
ಮಂದಿರ ಉದರ ಆಗಿ
ಅಭಿ ಹಾಗೆ ಕ್ಯಾ? ಎಲ್ಲ ಹಿಂಗೆ ಟೀ ಸ್ಟಾಲ್ಸ್ ಅದಾವು. ಚಲೋ ಐತಿ ನೋಡ್ರಪ್ಪ ಇದೊಂದು ರೀತಿ.
ಹ್ಮ್
ನಾನು ಬಂದಿಲ್ರಿ ಇದು ಯಾವಾಗ ಅವಾಗ ಒಂದ್ಸಲ ಬಂದಿದ್ದೆ ನಾನು, ಯಾವಾಗ ಸಣ್ಣ ಇದ್ದೆ.
ಇವ್ರೆಲ್ಲ ಹೋದ್ರಿ?
ಬಿಟ್ಟೋದ್ರು ಬಿಟ್ಟೋಗ್ಲಿ.
ಅದು ಜಸ್ಟ್ ಹೊರಗೆ ಬಂದು ನೋಡಿ ಹೋಗಿದ್ದೆ ನಾನು ಅಷ್ಟೇ. ಇದೇ ಈಗ ಬಂದೇನೆ, ಎಷ್ಟು ವರ್ಷ ಆದ ನಂತರ ಬಂದೇನೆ, ಆ ಸರಿಯಾಗಿ ನೆನಪು ಇಲ್ಲ.
ಏ ಏನೋ ಒಂದ್ ಬಿಟ್ಟು ಹೋಗ್ತಾರ.
ಲೈಟಿಂಗ್ ಗಿಟಿಂಗ್ ಚಲೋ ಮಾಡ್ಯಾರ್ರಿ, ಮಸ್ತ್ ಮಾಡ್ಯಾರ.
ಹ್ಮ್ ಸ್ಲಿಪ್ಪರ್ಸ್ ಬಿಡಕ್ ಜಾಗ ಐತೇನ್
ಓಕೆ ಹೇಳ್ರಿ, ಇಲ್ಲಿ ಚಪ್ಪಲ್ ಬಿಡೋಣ.
ನೋಡಿ. ನನ್ನ ಕಾಲ್ ಎಷ್ಟ್ ಬೆಳಗಾಗ್ಯಾವ.
ನೋಡ್ರಪ್ಪ, ಅದು ಯಾವ ಪ್ರಗದ್ಲ ಐತಿ ಇಷ್ಟಲ್ಲ.
ಈಗ ಇಲ್ಲಿ ಪಾಳೆ ಹಚ್ಬೇಕ್ ನಾವು. ಹೋಗ್ಬೇಕು ನೋಡಿ ಅಪ್ಪ ಆಂಜನೇಯ.
ನೈ ಎಲ್ ರೇಟ್ ಎಲ್ಲ ಪಳೈಸ್ಬೇಕು ಈಗ ನಾವು. ಹಾ ಮೌಸಿ, ಡೈರೆಕ್ಟ್ ಇದು ಮುಖ ದರ್ಶನ ಐತತ್ತ, ಅಲ್ಲಿ ಹೋಗೋಣ್ರಿ.
ಡೈರೆಕ್ಟ್.
ಅನಾಹುತ ಗದ್ದಿರ್ತೈತಿ, ಫುಲ್ ಗದ್ಲ. ಇಲ್ಲಿ ನೋಡ್ರಿ, ನೀವು ಆಜು ಬಾಜು ನೋಡತ್ತಿರಲ್ಲ, ಅದೆಲ್ಲ ಗೋಲ್ಡ್ ಐತಂತ. ಗೋಲ್ಡ್ ಇಲ್ಲಾಂದ್ರ ಸಿಲ್ವರ್ ಇರ್ಬೋದು. ಗಣಪತಿ ನೋಡ್ರಿ ಇಟ್ಟೆ ಇಟ್ಟದಾನೆ. ಮತ್ತೆ ಆಜು ಬಾಜು ನೋಡ್ರಿ, ಹಾ ಇಟ್ಟೆ ಇಟ್ಟದಾನ ಗಣಪತಿ.
ಹಾ, ಎಷ್ಟು ಸಣ್ಣದ ಐತಲ್ಲ, ಇಟ್ಟೆ ಅದಾನ.
ಮೊದಲ ನಾ ಮನೆಯಲ್ಲಿ ಇಷ್ಟು ದೊಡ್ಡದಿರ್ಲಿಲ್ಲ ಅವಾಗ ಗುಡಿ, ಫುಲ್ ರೋಡಿಗೆ ಇದ್ದಂಗ ಅನ್ಸುತ್ತೆ.
ಹಾ ಹಾ ಹಾ
ಬಟ್ ಈಗ ಬಾಳ ಕಟ್ಟ್ಯಾರಪ್ಪ ಎಲ್ಲ ಕಡೆ, ಆಜು ಬಾಜು ಸುತ್ತಮುತ್ತ ಎಲ್ಲ ಕಡೆ ಕಟ್ಟ್ಯಾರ. ಇದು ಏನು ಇರ್ಲಿಲ್ಲ ಅವಾಗ.
ಇದು
ಹಾ, ಇದೂ ಇರ್ಲಿಲ್ಲ.
ಆದ್ರೂ ಫುಲ್ ಇದೇ ಐತಿ, ದೊಡ್ಡದಂದ್ರ ಬಾಳ ದೊಡ್ಡದೈತಿ.
ಹಾ
ಇಲ್ಲಿ ನೋಡಿ, ಇದ್ರೊಳಗೆಲ್ಲ ಬತ್ತಿ ಹೆಂಗ್ ಹಾಕಿಟ್ರಲ್ಲ,
ಹಾ, ಅದೆಲ್ಲ ಇದ್ರದ್ದು ಐತಿ.
ಎಣ್ಣಿ ಮೋಸ್ಟ್ಲಿ ಅದ ಕ್ಯಾಂಡಲ್ ಏನೋ ಕರಗಿರ್ಬೋದು ಅನ್ಸುತ್ತೆ. ಫೈನಲಿ ಬಂದ್ವಿ ನೋಡ್ರಿ ನಾವು. ಲೇಟ್ ಆಗತ್ತ ಅನ್ಕೊಂಡ್ವಿ, ಲೇಟ್ ಆಗ್ಲಿಲ್ಲ, ಜಲ್ದಿ ಬಂದ್ವಿ ನಾವು ದರ್ಶನಕ್ಕ. ಈ ಎಲ್ಲಾ ಕಡೆ ಹೆಂಗಂದ್ರ ಗರ್ಭಗುಡಿ ಇರ್ತೈತಿಲ್ರಿ, ಇಲ್ಲಿ ಗರ್ಭಗುಡಿ ಇಲ್ರಿ. ಡೈರೆಕ್ಟ್ ಹಿಂಗ ಪಾಳೆ ಹಚ್ ಬಂದ್ರ ಡೈರೆಕ್ಟ್ ದರ್ಶನ ಸಿಗ್ತೈತಿ. ನಿಮ್ಗೆ ತೋರಿಸ್ತೀನಿ ಅಂತೀರಿ. ನಡಿಯಪ್ಪ, ಫುಲ್ ಐತ್ರಿ, ದುಡ್ಡಾಕತ್ತಾರ ಫುಲ್, ಮೈ ಮೇಲೆ ಬೀಳಾಕತ್ತಾರ ಹಂಗೆ.
ಆದ್ರಪ್ಪ ನಮ್ ದರ್ಶನ ಆತ, ಹೊರಗೆ ಬಂದ್ವಿ. ಮ್ಯಾಗಿನ ದರ್ಶನ ಮಾಡ್ಕೊಂಡ್ವಿ, ಮಸ್ತ್ ಐತಿ. ಸೊ ಮೊದಲ ಬಂದಿದ್ದಲ್ರಿ, ಇಷ್ಟೆಲ್ಲ ದೊಡ್ಡದು ಇರ್ಲಿಲ್ಲ, ಭಾಳ ಸಣ್ಣದಿತ್ತು. ಅಂದ್ರೆ ಡೈರೆಕ್ಟ್ ಹಿಂಗ್ ರೋಡಿಗೆ ಟಚ್ ಆಗಿ ಆಗುತ್ತ ಅನ್ನೋಂಗಿತ್ತು. ಬಟ್ ಈಗ ಭಾಳ ದೊಡ್ಡದು ಮಾಡ್ಬಿಟ್ರಪ್ಪ ಗುಡಿ, ಮಸ್ತ್ ಮಾಡ್ರ. ದರ್ಶನ ಬಂದು ತಗೋಬೇಕು, ಭಾಳ ಮಂದಿ ನಂಬ್ತಾರ. ಇಲ್ಲಿ ಬಿಡ್ಕೊಂಡಿದ್ದೆಲ್ಲ ಖರೆ ಆಗತ್ತ, ಜನರದ್ದು ಭಾಳ ನಂಬಿಕೆ ಐತಿ. ಸೊ ಭಾಳ ಮಂದಿ ದೇವ್ರಿಗೆ ಬಿಡ್ಕೋತಾರ. ಹಿಂಗೈತಿ ಮಂದಿ ನೋಡ್ರಿ, ಯಾವ ಪರ ಅದಾರ ಲೈನ್ ಒಳ.
ಎಷ್ಟ್ ಜನ ಅದಾರ ಇವತ್ತ? ಟ್ಯೂಸ್ಡೇ ಐತಲ್ರಿ, ಸೊ ಅದಕ್ಕ.
ಮಂಗಳವಾರ ಮಂಗಳವಾರಲ್ಲ, ಹಾ.
ಹಾ, ಮಂಗಳವಾರ ಐತಲ್ರಿ, ಅದಕ್ಕೆ ಸೊ ಎಲ್ರು ಬಾಳ ಜನ ಗದ್ಲ ಬಾ.
ಸೊ ಹಂಗಾಗಿ ಇವತ್ತು ಸ್ವಲ್ಪ ಗದ್ದಲೆ ಜಾಸ್ತಿ ಇರ್ತೈತೆ ನೋಡ್ರಪ್ಪ. ನಮ್ಮ ಮೋಶಿ ಎಲ್ಲೋ ಕರ್ಕೊಂಡ್ ಬಂದಾರ ಮೋದಕಮ್ಮ ಅಂತೇಳಿ. ಏನ್ ಸಿಗತ್ರಿ ಮೋಶಿ ಇಲ್ಲಿ?
ಎಲ್ಲ ವೆಜ್ ಸ್ನ್ಯಾಕ್ಸ್ ಸಿಗ್ತದೆ, ಏನ್ ಬೇಕು ಏನೇನ್ ಬೇಕು?
ಈ ವಡಾಪಾವ್ ಅಂತ ಎಲ್ಲ ಸಿಗ್ತಾವ್ರಿ. ನೋಡಮ್, ಒಳಗೆ ಹೋಗಿ ಟ್ರೈ ಮಾಡೋಮು.
ಹಾ, ಮೋದಕ್ ಸಿಗುತ್ತ ಅನ್ಕೊಂಡೇರಿ, ಅಲ್ಲಿ ಸಿಗತ್ರಿ.
ಮೋದಕು ಸಿಗುತ್ತೆ, ಮೋದಕ್ಕು ಸಿಗತ್ರಿ.
हा, उकडीचे पावभाजी, चीज पावभाजी, बटर चीज पावभाजी, मोदक, स्नॅक्स, समोसा समोसा बिमोसा सगळं एव्हरीथिंग.
खायचं खायचंय तुला?
ಸೊ ಫುಲ್ ರಶ್ ಐತ್ರಿ ಅಲ್ಲಿ. ಮುಂದೆ ನೋಡೋಣ ಬರ್ರಿ ಏನೈತಿ. ಹಿಂಗೆ ಅಡ್ಡಾಡಕ ಮಸ್ತ್ ಐತಿ ನೋಡ್ರಿ mumbai. ಯಾವತ್ತೂ ಮಲಗೋದಿಲ್ಲ mumbai. ನೀವು ಯಾವಾಗ ಬರ್ತೀರಿ ಬರ್ರಿ, ಇಪ್ಪತ್ನಾಲ್ಕು ತಾಸು ನಿಮ್ಗೆ ಹಿಂಗೆ ಸಿಗುತ್ತೆ. ಯಾಕ್ರಿ ಮೋಶಿ? ಹೊಟ್ಟೆ ಮಲಗಿರೋದಿಲ್ಲ. ಎಲ್ಲ ಆಜು ಬಾಜು ನಿಮ್ಮ ಅಂಗಡಿ ನೋಡಕ್ ಸಿಗ್ತಾವು. ಅಣ್ಣಗಳು ಹಿಂಗ ನಡು ನಿಂತು ಬಿಟ್ಟಿರ್ತಾರ, ನಮ್ಮ ಅಂಗಡಿಗೆ ಬರ್ರಿ ನಮ್ಮ ಅಂಗಡಿಗೆ ಬರ್ರಿ ಅಂತೇಳಿ. ಇಲ್ಲೇ ಬಂದಿರಪ್ಪ ಮೋದಕಮ್ಮೊಳಗೆ ನೋಡೋಣ ಅಂತ.
ವಾಟರ್ ಬಾಟಲ್ ತಗೋರಿ ಒಂದ್
ರಶ್ ಐತ್ರಿ, ಫುಲ್ ರಶ್ ಐತಿ. ಹಾ
ವಾಟರ್ ಬಾಟಲ್.
ನೋಡೋಣ ಮತ್ತೆ ರಶ್ ಐತ್ಲ, ಏನ್ ಮಾಡೋದು? ಒಂದ್ ಹತ್ತು ನಿಮಿಷ ಬೇಕಾಗತ್ತಲ್ಲ ಆ ಥರ ವೇಟ್ ಮಾಡಿ ನೋಡೋಣ. ಫುಲ್ ಐತಿ, ಫುಲ್ ಐತ್ಲ, ಒಂದ್ ಹತ್ತು ನಿಮಿಷ.
ಏನ
ನಮ್ಮ ಹುಡುಗಿಯರ ಭಾಳ ಡೇಂಜರ್ ಅದಾರ ನೋಡ್ರಿ. ಇಬ್ರು ಹೋಗಿ ಕೂತ್ ಬಿಟ್ರಲ್ಲ, ಜಾಗ ಸಿಕ್ಕತ್ತ ಅಂತ ಹೇಳಿ ಒಬ್ರು ಹೋಗಿ ನಿಂತು ಬಿಟ್ರೆ ಆಯ್ತು, ಆಲ್ರೆಡಿ ಜಾಗ ಹಿಡ್ಕೊಂಡು ಕೂತಾರ ಅವ್ರು. ನಮ್ಮ ಔಷಧಿ ಫುಲ್ ಒಳಗೆ ಹೋಗ್ಯಾರ. ಅಂತೂ ಇಂತೂ ಒಂದು ತಾಸು ಹೊರಗೆ ನಿಂತ ಆದ ನಂತರ ಈಗ ನಮ್ದು ಪಾಳಿ ಬಂತ.
ಅದು ನಾ ಹುಡುಕಿ ಕೊಟ್ಟೇನ್ರಿ.
पाव, चीज पाव.
हाँ, क्या आपको अच्छा लगता है वो मंगा दो, हमको तो पता नहीं है इधर का.
ಹೌದ್ರಿ, ನೀವ ಎಲ್ಲ.
ನಿಮ್ಗೆ ಏನ್ ಚಲೋ ಅನ್ಸತ್ತ ತಕ್ಕ ತರಿಸಿ ಬಿಡ್ರಿ.
ये लाई है, इसको मालूम इधर क्या अच्छा मिलता है, मालूम है ना?
ಹಾ, ಇಲ್ಲಾಂದ್ರೆ ಹೊಸ ಟ್ರೈ ಮಾಡೋಮ್ರಿ, ಅದಕ್ಕೇನಿಲ್ಲ.
चीज पाव भाजी बोलो
ಹೊಸ ಟ್ರೈ ಮಾಡೋ ಮತ್ತೆ ನಿಮಗೆ ಏನ್ ಗೊತ್ತಾಗಿಲ್ಲ, ಹೌದಿಲ್ಲ?
ಹಾ,
ನೋಡ್ರಿ, ಇಷ್ಟೊತ್ತರ ವೇಟ್ ಮಾಡಿವಿ, ಏನಿಲ್ಲ ಅಂದ್ರೆ ಒಂದ್ ತಾಸ್ ಮಟ್ಟ ವೇಟ್ ಮಾಡಿವಿ. ಚಲೋ ಇರ್ಲೇಬೇಕಿಲ್ಲಿ. ಚಲೋ ಇರ್ಲಿಲ್ಲಪ್ಪ ಅಂದ್ರೆ ಮತ್ ನೋಡೋಣ ಅಂತ.
करा नहीं ऑर्डर.
ನೋಡ್ರಿ, ಇಲ್ಲಿ ಒಂದು ಎರಡು ತಂದು ಕೊಟ್ರಲ್ರಿ ಇವ್ರು.
वो बड़ा वाला मोदक.
ಎರಡು ಎರಡು ಎರಡು
हाँ, एक बोला है. हाँ, दे दो ना. गरम स्टीम में डाला. हाँ.
ಏಕೆ ಚೀಸ್ ವಡಾಪಾವ್ ನೋಡ್ರಪ್ಪ, ಇದು ಚೀಸ್ ವಡಾಪಾವ್.
ಏ ನೀವ್ ತಗೋರಿ.
ನಮ್ ನಮಗಿಬ್ಬರಿಗೆ ಕೊಟ್ಟಿಲ್ರಿ ಅವ್ರ,
ಹಾ ರೀ, ಲೇಟ್ ಮಾಡ್ತಾರ್ರಿ.
ಇವ್ರ ಇಬ್ಬರಿಗೆ ಕೊಟ್ಟಾರ ಅವ್ರ.
ಹಾ, ತರ್ತಾರಿ.
ತರ್ತಾರ.
ಬತ್ತು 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 ಬತ್ತು.
ಬತ್ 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 ಬತ್
ಅವ್ರ ಎಕ್ಸ್ಪ್ರೆಷನ್ ಬಾರಿ ಕೊಟ್ರಿ ಕಾಕಾ, ಮಸ್ತ್ ತಿನ್ನೋಣ. ವಾವ್, ಸ್ಪೂನ್ ಭಯ.
ಸ್ಪೂನು ಕೊಡದ ಹೆಂಗ? Okay, thank you.
ಅರೆ ವಾ, ಚೀಸ್ ನೋಡ್ರಿ, ಫುಲ್ ತುರಿದ್ ಹಾಕ್ಯಾರ ಮ್ಯಾಗ, ಮಸ್ತ್.
ಮಾಡಿ ತಿನ್ಬೇಡಲ್ಲ,
ಫಸ್ಟ್ ಟೈಮ್ ಟೇಸ್ಟ್ ಮಾಡಾತೀನಿ ನಾನು.
ಟೇಸ್ಟ್ ಮಾಡಿ ಟೇಸ್ಟ್ ಮಾಡಿ. ನಾನು ನಾನು ನೋಡತ್ತೀನಿ, ನಾನು ಫಸ್ಟ್ ಟೈಮ್ ಇದು ಈ ಟೈಪ್. ಏನು ಬಟರ್ ಚಾರ ಟೇಸ್ಟ್ ಮಾಡಿ ನೋಡ ಹೆಂಗೈತಿ.
ಹ್ಮ್ yes, wait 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 wait, ಬಾಯ್ ನೀರ್ ಬರತ್ತವ್ವಾ.
ಏ ಜಲ್ದಿ ತಿನ್ರಲ್ಲ, ನನಗೂ ಬ್ಯಾಗ್ ನೀರು ಬರತ್ತಾವು.
ಹ್ಮ್ ಹ್ಮ್
ಖರೆ ಹೇಳ, ಖರೆಗೂ ಚಲೋ ಐತ್ರಿ.
ಮಸ್ತ.
ಇಂದ್ರ ನಾನು ಟೇಸ್ಟ್ ಮಾಡಿ ನೋಡ್ತೀನಿ. ಈಕೆ ಭಾಳ ಆಕ್ಟಿಂಗ್ ಮಾಡತ್ತ ಅನ್ಸತೈತಿ.
ಏ ಆಕ್ಟಿಂಗ್ ಯಾರು ಮಾಡ್ತಾರ?
ನೋಡು ನಿಂದ್ರ ಹೆಂಗೈತೆ ಅಂತ ಹೇಳಿ. ಹ್ಮ್
ಲೈಫ್ದಾಗ ಫಸ್ಟ್ ಟೈಮ್ ತಿಂದ್ ಪಾವ್ ಪಾವ್ ಭಾಜಿ ವಿತ್ ಚೀಸ್,
ಖರೆಗೂ ಮಸ್ತ್ ಐತಿ. ಹ್ಮ್ ಚಲೋ ಐತಿ.
Butter cheese pav bhaji,
butter cheese pav bhaji ಅಂತ
ಚಲೋ ಐತ್ಲಾ?
butter cheese pav bhaji.
ಇದು ಬಟರ್ ಚೀಸ್ ಪಾವ್ ಭಾಜಿ ಇದು ಮುಗ್ಸೋಣ್ರಿ. ಅಲ್ಲಿ ಮೋದಕ್ ಬಂದೈತಿ, ಟ್ರೈ ಮೇಡಮ್.
ಏಟ್ ಐತ್ ನೋಡ್ರಿ, ಫೋರ್ಟಿ ಏಟ್ ರುಪಿ ಅಂತ ಇದಕ್ಕ.
ಹಾ ಏ ಮೋಸ್ಟ್ಲಿ ಟ್ರೈ ಮಾಡ್ರಿ. ಏ ಟ್ರೈ ಮಾಡ್ರಿ.
ಟ್ರೈ ಮಾಡ್ರಿ ಸ್ವಲ್ಪ ಸ್ವಲ್ಪ.
ಇದು ಯಾವ ಮೋದಕ್ ಅಂತಾರ ಅದಕ್ಕೆ?
ಗೊತ್ತಿಲ್ಲ ಯಾವ್ದು
ಕೋನ್ ಸಾ ಮೋದಕ್ಕೆ?
उकडीचे मोदक
ಉಕಡಿ.
घर में करती है ये
ಹಾ ಹಾ ಹಾ
मी घरी करते हे.
ಟೇಸ್ಟ್ ಕರ್ನಾ
ना रे बाबा,
ಹ್ಮ್ ಕರ್
ನೋಡ್ರಿ, ನಾನು ಹಿಂದಿ ಅಂತ ಮಾತಾಡ್ತೇನೆ, ಟೇಸ್ಟ್ ಕರ್ನಾ ಅಂತ.
ಕರೋನಾ ಕರ್ನ ಅಲ್ಲ.
जबरदस्ती है क्या? हाँ तोड़ो उसको बीच में, मारो
ಹಾ ಐಸಾ ಕುಚ್ नहीं.
ಓಯ್ ಸ್ವೀಟ್ ಇರ್ತದ ಇದು.
हथौड़ा। घर में बनता है
ಸೇಮ್ ಇದ್ರಂಗೆ ಐತ್ರಿ ಇದು. ಮನೆ ಹೆಂಗ್ ಮಾಡಿದ್ರ ಹಂಗ ಇದ್ದಂಗ ಐತಿ ಅದು. ಹೆಂಗೈತಿ?
ये, है ना, घर में बनता है।
ಚಲೋ ಐತಿ.
ಹ್ಮ್
ಹ್ಮ್
चाय कॉफी चाय
किसको चाय पियो ना।
ಹ್ಮ್ हाँ अभी ये खाने के बाद चाय का
खाने हमको कुछ खाने का है बाहर.
फीका फीका लगेगा. ಚಲೋ ಐತ್ರಿ, ಮಸ್ತ್ ಐತಿ.
ಹ್ಮ್ ಸರಿ,
एक
ಟೇಸ್ಟ್ ಮಾಡ್ರಿ,
ಚಲೋ ಐತ್ಲಾ?
ಮಸ್ತ್ ಅದ.
ಚಲೋ ಐತಿ. ಅದು ಕುಲ್ಸ್ಯಾರ ಅನ್ಸತ್ರಿ ಮೋಸ್ಟ್ಲಿ.
ಕುದಿಯ ಸಿಕ್ಕೋದಂಗ ಆಗತೈತ್ರಿ ನಂಗ.
ಎಲ್ಲ ಕುಲ್ಸ್ಯಾರ ಅದು ನೋಡಿ, ಹಲ್ಲ ಸಿಕ್ಕೋಗತ್ತೈತಿ ಅದು. ನೋಡ್ರಪ್ಪ, ಎಷ್ಟ ಮಸ್ತ್ ಐತಿ ಇದು. ಯಾವ್ದೋ ಪೋರ್ಚುಗೀಸ್ ಚರ್ಚ್ ಆತದ ಏನೋ ಫುಲ್ ಪೋರ್ಚುಗೀಸ್ದವ್ರದ ಚರ್ಚ್, ಅವಾಗಿಂದ ಆ ಟೈಮ್ ಕಟ್ಟಿದವ್ರ.
ಏನಂತ? ಓಹೋ ಹಾ
ಹಾ ಅದೈತಂತ ನೋಡ್ರಿ, ಎಷ್ಟ್ ಮಸ್ತ್ ಅನ್ಸತ್ತೆ ಹಿಂಗ ಅಡ್ಡಾಡಕ ಮಸ್ತ್ ಅನ್ಸತ್ತಲ್ಲ ಹಿಂಗ.
ಅಲಾವ್ ಐತಿ ಹೋಗಾಕ.
ಒಳಗಿಲ್ಲ, ಬಂದ ಐತ್ಲ, ಫುಲ್ ಬಂದ್ ಮಾಡ್ಯಾರ. ನೋಡ್ರಿ ಹಂಗೆ ಚರ್ಚ್. ಏನೋ ಹೇಳ್ರಿ, mumbai ದಿನ ನಿಮ್ಗೆ ಗೊತ್ತೇನ್ರಿ, ಇಲ್ಲಿ ವೆಕೇಶನ್ ಸಲ ಬರ್ಬೇಕು ನೀವು. ನೀವು ಇಡೀ ಮುಂಜಾನೆ ರಾತ್ರಿ ಮಟ್ಟ ಹಂಗ ಅಡ್ಡಾಡಿದ್ರೆ ನಿಮ್ಗೆ ಬೋರ್ ಆಗೋದಿಲ್ಲ.
ಹಾ
ಆ ಮಂದಿ ಅಡ್ಡಾಡ್ತಿರ್ತಾರ, ಅಟ್ ನೋಡೋಕ್ ನಿಮ್ಗೆ ಸಿಕ್ಕೇ ಸಿಗ್ತೈತಿ. ಒಂದಲ್ಲ ಒಂದ್ ನಿಮಗೆ ಸ್ವಲ್ಪ ಅಟ್ರಾಕ್ಟ್ ಮಾಡೇ ಮಾಡ್ತೈತಿ. ಇಲ್ಲಿ ನೋಡ್ರಿ, ಇಂಥವೆಲ್ಲ ಇರ್ತಾವ ನಿಮಗೆ ಕನ್ಸ್ಟ್ರಕ್ಷನ್ಸ್ಗಳು.
ನೋಡಾಕ ಚಲೋ ಅನ್ಸತ್ತ, ನೋಡಾಕ್ ಚಲೋ ಅನ್ಸತ್ರಿ.
ಹಾ ನೋಡೋಕ್ ಚಲೋ ಅನ್ಸತ್ತಲ್ಲ, ಮಸ್ತ್ ಅನ್ಸತ್ತೆ.
ಯಾರ್ ಫಸ್ಟ್ ಟೈಮ್ ಬಂದಿರ್ತಾರಲ್ಲ ಅವ್ರಿಗೆ ಏನು ಅನ್ಸಲ್ಲ, ಇಲ್ಲೇ ಇದ್ದವ್ರಿಗೆ ಬೋರ್ ಅನ್ಸತ್ತದ.
ಹಾ ಇಲ್ಲಿದ್ರ ಕೆಟ್ಟ ಬೋರ್ ಆಗತ್ತೆ, ಬಟ್ ಹಿಂಗೆ ವೆಕೇಶನ್ ಸಲುವಾಗಿ ಸುಮ್ಮ ಅಡ್ಡಾಡಕ್ಕ ಸುತ್ತಕ್ ಬಂದಾಗ ಮಜಾ ಬರ್ರ.
ಹಾ
ಅಟ್ಟ ರೀ, ಎಲ್ಲಿ ಹೋದ್ರು ಅಷ್ಟೇ ನಾಲ್ಕು ದಿನ ಅಟ್ಟೆ ಮಜಾ.
ಹಾ
ಯಾಕ್ರಿ ಮೋಸಿ ಅಲ್ಲ, ಎಲ್ಲಿ ಹೋದ್ರು ಅಟ್ಟೆ. ಅದ್ರ ಕಿಶೋ ಇರ್ಬೇಕು ನೋಡ್ರಿ, ಮಸ್ತ್ ರೊಕ್ಕ ಇರ್ಬೇಕು, ಅವಾಗ ಫುಲ್ ಮಜಾ ಬರ್ತೈತಿ. ನೋಡ್ರಿ ಸ್ಟ್ರೀಟ್ ಅಟ್ಟ ಮಸ್ತ್ ಐತಿ.
ಪಾವ್ ಬಜ್ಜಿ ತಿಂದು ಅಲ್ಲಿ ಮಟ ನಡ್ಕೊಂಡ್ ಬರೋಪ್ಲೆ ಸ್ವಲ್ಪ ಹೊಟ್ಟಿ ಸ್ವಲ್ಪ ಒಳಗ ಜಾಗ ಆಗೈತ್ರಿ, ಜಾಗ ಆಗೈತಿ.
ಕಮ್ಮಿ ಆತ.
ಇವಾಗ ಇಲ್ಲಿ ಬಟಾಟಿ ಶಿವಪುರಿ ಅಂತ್ರಿ, ಇಲ್ಲಿ ತಿನ್ನಾಕ್ ಬಂದೀವಿ. ಇಲ್ಲೇನೋ ಸ್ಪೆಷಲ್ ಐತಂತ ಕಾಕ.
ಈ ಎಲ್ಲ ಕಡೆ ಸ್ಪೆಷಲ್ ಮುಂಬೈದಾಗ ಎಲ್ಲ ಸ್ಟ್ರೀಟ್ ಫುಡ್, ಸ್ಟ್ರೀಟ್ ಫುಡ್ ಎಲ್ಲ ಸ್ಪೆಷಲ್ ಇಲ್ಲಿ.
ಸ್ಪೆಷಲ್ ರೀ, street food. Okay okay but ಇಲ್ಲಿ ಬಂದೀವಿ ನಾವು ತಿನ್ಲಿಕ್ಕೆ. ಈಗ ನೋಡೋಣ, ಒಂದ್ ಪ್ಲೇಟ್ ತರ್ಸಿವಿ, ನಾನು ಇವ ತಿಂತೀವಿ.
ಹಾ
ನೋಡೋಣ ಹೆಂಗ್ ಟೇಸ್ಟ್ ಐತಂತ ಹೇಳಿ. ನೋಡ್ರಿ ಟೊಮೆಟೊ ಕಟ್ ಮಾಡಾತಾರ, ಏನೇನೋ ಇಟ್ಟಾರ ಇಲ್ಲಿ. ನೀವು ನೋಡ್ಕೊಂಬೇರಿ ಏನೇನ್ ಹಾಕ್ತಾರಲ್ಲ, ನೀವು ಮನ್ಯಾಗ ಮಾಡ್ಕೊಂಡ್ ತಿನ್ರಿ. ಬಟ್ ಅವು ಇವ್ ಗೊತ್ತಾಗಲ್ಲ ನಮ್ಗೆ ಏನಂತ ಹೇಳಿ. ಏನೇನೋ ಹಾಕಾಕತ್ತಾರಪ್ಪ ಇವ್ರು. ಪುರಿ, ಬಟಾಟಾ ಶೇವ್ ಪುರಿ. Wow nice. ಅಜ್ಜಿ ಮನಿ ಒಳಗ್ ಮಾಡಿದ್ರಿ ಒಂದ್ಸತಿ ಇದನ್ನ, ಇಲ್ಲಿ ಟೇಸ್ಟ್ ಮಾಡಾತೀವಿ. ಫ್ರೆಂಡ್ಲಿ ಅದಾರ ನೋಡ್ರಿ, ವಿಡಿಯೋ ಮಾಡಬೇಡ ಏನು ಅನ್ನಲ್ಲ, ಸುಮ್ಮಿದಾರ. Wow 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 wow.
अरे कुछ भी नहीं.
नहीं
ಬರ್ರಿ ಮೌಶಿ,
ಯಾ ಯಾ
ಟೇಸ್ಟ್ ಮಾಡ. ಸ್ಪೂನ್ ಇದೆ.
ಅದೇ ಗೊತ್ತೈತಿ ನನಗೂ, ಹಂಗಿರ್ತೈತಿ.
ಹ್ಮ್ ಹಾ ಹೇಳ ಹೆಂಗಾಗ್ಯದ?
ನನಗತ್ರ ನಾರ್ಮಲ್ ಅನಸ್ತಪ್ಪ, ಅಂತ ಪರಿ ಅನ್ನಿಸ್ಲಿಲ್ಲ ನನಗೆ.
हम्म
ನಿಂದರಿ, ನಾನೇ ಟೇಸ್ಟ್ ಮಾಡ್ತೀನಿ, ನಿಮ್ಗೆ ಟೇಸ್ಟ್ ಮಾಡಕ್ ಬರೋದಿಲ್ಲ. ಇದು ಫುಲ್ ಹಿಂಗಿರ್ತೈತ್ ನೋಡ, ಹಿಂಗ್ ತಗೋಬೇಕ.
ಹಾ ಹೊಡಿಬೇಡ,
ಹಿಂಗಿರ್ತೈತಲ್ರಿ, ಈ ತರ ತಗೋಬೇಕ. ಇವ ಮ್ಯಾಗ ಅಷ್ಟೇ ಹಿಂಗ್ ತಿಂತಾನ ಆತನ, ಟೇಸ್ಟ್ ಅನ್ಸೋಲ್ತಾನ ಆತನ. ಹುಚ್ಚ ಹುಚ್ಚ ಹುಚ್ಚ. ಹ್ಮ್
ಚಲೋ ಐತಿ.
ಹ್ಮ್ ಹ್ಮ್
ಹೆಂಗ್ ಚಲೋ ಐತಿ. ಹ್ಮ್
ಟೇಸ್ಟ್ ಮಾಡ್ರಿ.
खाओ खाओ.
नहीं
ये क्या बोलती था?
अरे
हम्म
कैसे है कैसे है कैसे है ಕಸ ಹಾಯ್ ಕಸ ಹಾಯ್.
ऐसे ही.
ನಾವು ಸ್ವಲ್ಪ ಈ ಕಲೆ ಆತೀವಿ, ಬರ್ರಿ ನೋಡಾತೀವಿ. ವಾವ್ ವಾವ್, ಇವ್ರೇನ ತಂದಾರ ಇಲ್ಲಿ ಚುಮ್ಮರಿ. ಹಾ ಪಿಕಾ ಬೇಳ ಎಲ್ಲೈತೆ?
ये जरूर जरा.
ಕಾಣ ಆತ ಇಲ್ಲ. ಏನದು
पूरी दे पूरी.
ಕಾಣ ಆತಿಲ್ಲ.
ಹ್ಮ್
ಇಲ್ಲ ಪುರಿ.
ಹ್ಮ್
ಹ್ಮ್
हम्म
ನನಗ ತಿನ್ಸಾಕ ಹಚ್ಚ ನೋಡ್ರಿ.
ನೀನ ತಿನ್ನು ಮತ್ತೆ. ನೋಡ್ರಪ್ಪ, ಇದು ತೊಗೊಂಡ್ರೆ ಫ್ರೀ ಕೊಡ್ತಾರಪ್ಪ ಆಮೇಲೆ.
ಹ್ಞೂ ಚಲೋ.
ಭಾರಿ ಅಲ್ಲ?
ಹಾ,
ನಮ್ದು ನಮ್ಮ ಕಡೆಯಿಂದ ಎಲ್ಲ ಕೊಡುದಿಲ್ಲ,
ಲಾಸ್ಟಿಗೆ ಸುಕ್ಕಾಪುರಿ ಕೇಳಕ್ ಹೋಗ್ತೀವ್ರಿ, ಹೋಗತ್ರಿ.
ಅದು ಕೊಡುದಿಲ್ಲ.
ಅದ ಕೊಡೋದಿಲ್ರಿ.
ಎಂತ ತೊಗೊಳಕ ತಗೊಂಡ್ರಪ್ಪ ಇದು?
ಇದು ಒಂದ್ ಮಲ್ಗಿ ಹೂವದ್ದು ತಗೊಳತ್ತೀನ್ರಿ.
ಹ್ಮ್
ಇದು ಉದರಲ್ಲಲ್ರಿ.
ಉದ್ರಲ್ಲ ಉದ್ರಲ್ಲ.
ಏನ್ರಿ ಫುಲ್ ಸಸ್ತಾ ಐತಿ. ಬ ಮುಂಬೈಗ್ ಬ ಯಾರ ಬಂದ್ರ ಅಂದ್ರ ರೊಕ್ಕ ಗೊಳೆ ಮಾಡ್ಕೊಂಡ್ ಬರ್ರಿ. ಬಂದ್ರ ಸಣ್ಣಂಗ್ ಮಸ್ತ್ ಸಿಗ್ತಾವ ನೋಡ.
ಹ್ಮ್ ತೊಗೊಂಡಿ ಈಗ ಅದು?
ಹಾ ಹಾ ಎಷ್ಟು
ಇದು ತೊಗೊಂಡಿ ಕಮ್ಮಿ ಕೇಳವನಿಗೆ.
ये ये ये
ಹಾ ಅದು ಚಲೋ ಐತಿ,
ಮೌಶಿ? ಕಮ್ಮಿ ಕಮ್ಮಿ ಮಾಡತ್ ಹೇಳ್ರಿ.
कमी नहीं, अरे उसमें कम करो ना, क्या कम करो? नहीं नहीं करो जरा, एटी रुपीज में दे दो।
करना होता तो पहले ज्यादा बताते, बताएंगे नहीं आपको।
ಪ್ಲೀಸ್ ಪ್ಲೀಸ್ ಭಯ್ಯ,
नहीं हो पाएगा मैडम।
ಅದು ಚಲೋ ಐತಿ ನೋಡಿ, ಅದು ಒಂದು ತಗೊಂಡ್ಬಿಡು.
ಒಂದೇ ತಗೋ ಸಾಕು.
ಎರಡು ಬರ್ತಾವ ಅಲ್ಲ?
ಹಾ ನೂರಕ್ಕೆ ಎರಡು ಕೊಡು ಅಂತ ಹೇಳ.
ಎರಡು ತಗೋತೀವಿ ಕಮ್ಮಿ.
ದೋ ದೋ ಬೋಲ್
ನೋಡ್ರಪ್ಪ, ಈಗ ಬಂದೇವಿ ಇಲ್ಲಿ ಲೋಕಲ್ ಟ್ರೈನಿಗೆ. ಅಮ್ಮೋದ ಫಸ್ಟ್ ಟೈಮ್ ಲೋಕಲ್ ಟ್ರೈನ್ ಹೊಂಟಾಳೆ.
ಹ್ಮ್
ये लाइन
ಬಟ್ ಆಕ್ಚುಲಿ ಪೀಕ್ ಟೈಮಿಗೆ ಕರ್ಕೊಂಡು ಹೋಗ್ಬೇಕ್ರಿ ಈಗ,
ಓ
राजधानी
ಅವಾಗ ಗೊತ್ತಾಗತ್ತೆ ಲೋಕಲ್ ಟ್ರೈನ್ ಹೆಂಗಿರ್ತೈತಿ ಅಂತ ಹೇಳಿ.
ಹಾ,
ಸೊ ಈಗ ಅದೀವಿ ನಾವು ದಾದ್ರೊಳಗದೇವಿ. ಇಲ್ಲಿಂದ ಮತ್ತೆ ಎಲ್ಲಿ ಲಾಲ್ಬಾಗ್ ಹೋಗೋಣ.
ಈಗ ಎಲ್ಲಿಗೆ ಹೋಗುದು?
ಮುಂಜಾನೆ ನೀವು ನೋಡಿದ್ರಲ್ಲ ಲಾಲ್ಬಾಗ್, ಮೊನ್ನೆ ಆಗಳ ಹೋದ್ನಿ ಅಲ್ಲಿ ಹೋಗುದು ಇಲ್ಲ.
ಮನಿಗೆ?
ಇದ್ರ ಸೆ ಕಾ ಕಾಕಾ ಕರಿ ರೋಡಿ ಯಾ ಫಿರ್ ಚಿಂಚ್ ಪೋಕ್ಲಿ
करी रोड आएगा, चिंचपोकली आएगा, वहाँ से इधर से लोअर परेल।
ದೋನೋ ಆएगा ನಾ? ಹಾ ಹಾ ಹಾ. ಇಲ್ಲಿಂದ ಈಗ
ಅಭಿ ಕಿಧರ್ ಜಾಯೇಗಾ? ಹಾ ಹಾ ಹಾ
ನಾವು ಮಾರ್ನಿಂಗ್ ಬಂದಿದ್ದೀವಲ್ರಿ, ನಾವು ಮಾರ್ನಿಂಗ್ ಅಲ್ಲಿ ಬಂದು ಇಳಿದು ಇಳಿದಿದ್ದೀವಿ, ಆ ಕಡೆಯಿಂದ ಹೊರಗೆ ಹೋಗಿದ್ದೀವಲ್ಲ ನಾವು ಮಾರ್ನಿಂಗ್ ಇಲ್ಲೇ ಬಂದಿದ್ದೆ.
ಓ ಹಾ, ಏನ್ರಿ ಮತ್ ಹೊಳ್ಳಿ ಇಲ್ಲೇ ಬಂದ್ ಹೆಂಗೋ ಬರ್ರ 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 ಹೋಗ್ತಾವ.
ಹಾ ಮಂದಿ ಮಂದಿ ನೋಡ್ರಿ ನೀವು, ಬರೀ ಮಂದಿ ನೋಡ್ರಿ ಹಂಗದಾರ ಮಂದಿ, ಯಾವ ಪರ ಅಡ್ಡಾಡತ್ತಾರ. ಆಕ್ಚುಲಿ ಇನ್ನೂ ಈಕಿ ಲೋಕಲ್ ಟ್ರೈನ್ ಪೀಕ್ ಟೈಮಿಗೆ ಬಂದಿಲ್ರಿ ಈಕಿ, ಅವಾಗ ಗೊತ್ತಾಗತ್ತೆ ಈಕಿಗೆ. ಫಾಸ್ಟ್ ಲೋಕಲ್ ಟ್ರೈನ್ ಹಿಡಿಸ್ಬೇಕ್ರಿ ಈಕಿಗೆ, ಮುಗ್ದ ಹೊತ್ತು ಲೈಫ್ ಒಳಗೆ ಇನ್ನೊಮ್ಮೆ ಈಕಿ ಮುಂಬೈಗೆ ಬರೋದಿಲ್ಲ ತಳಗಿ.
ಹಾ, ಯವ್ವ ಬ್ಯಾಡವಾ.
ಆ ಪರಿ ರಶ್ ಇರುತ್ತೆ, ಆ ಪರಿ ಮಂದಿ ಇರ್ತಾರೆ ನೋಡ್ರಿ, ಯಾವ ಪರಿ ಮಂದಾರ ಯಪ್ಪ ಅನ್ಸೋದು ಎಲ್ಲಿ ನೋಡ್ರಿ ನಾವು ಈ ಪರಿ ಇರುತ್ತೆ.
ನೋಡ್ರಿ ಯಾವ ರಶ್ ಐತಿ.
ನಮ್ಮ ಊರಾಗ ಎಷ್ಟು ಒಂಬತ್ತು ಆತಪ್ಪ ಅಂದ್ರೆ ಮಾರ್ಕೆಟ್ ಬಂದ್ ಆಗ್ಬಿಡ್ತೈತಿ.
ಹಾ, ಇಲ್ಲಿ ನೋಡ್ರಿ, ಇದು ನೋಡ್ರಿ ಗಡ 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 ನಡ್ಕಾಕತೈತಿ ನೆಲ.
ಯಾಕಲ್ಲಿ ಇಲ್ಲಿ ನೋಡ್ರಿ ಹೆಂಗೈತಿ, ಅಲ್ಲಿ ನೋಡ್ರಿ ಬಿಲ್ಡಿಂಗ್ ನೋಡ್ರಿ ಹೆಂಗ್ ಕಾಣತ್ತಾವ, ಜಬರ್ದಸ್ತ್ ಅದಾವಲ್ಲ.
ಕಾಣತಾವ್ರಿ ಬಿಲ್ಡಿಂಗ್ ಇಲ್ಲಿ ಬಾರಿ ಅದಾವ.
ಇಲ್ಲಿ ನೋಡ್ರಿ ಎಲ್ಲ ಹೆಂಗ್ ಕಾಣತ್ತಾವ.
ಹಾ, ಒಂದ್ ನೋಡಿದ್ರ ಅದ್ರೊಳಗ ಏನೋ ಎರಡ ಬೆಡ್ರೂಮ್, ಒಂದ್ ಹಾಲ್, ಒಂದ್ ಕಿಚನ್ ಅಷ್ಟೇ ಇರ್ತೈತಂತ್ರಿ.
ಅದ ಅದ ಡಿಪೆಂಡ್ ಆಗತ್ತೆ, ನೀ ಹೆಂಗ್ ಇರ್ತೈತಿ ಹಂಗೆ ಡಿಪೆಂಡ್ ಆಗತ್ತೆ. ಎರಡ ಇರ್ತಾವ, ಎರಡ ಏನ್ ಇರುದಿಲ್ಲ, ಅವು ಇರ್ತಾವ್ರಿ.
ಹಾ, ಆದ್ರೂ ನೋಡ್ರಿ ಅವ ಇಂಜಿನಿಯರಿಂಗ್ ಎಷ್ಟ್ ಶಾಣೆ ಅದಾನ ನೋಡ್ರಿ.
ನಾವ್ ಹೆಂಗ್ ತಗೋತೀವಿ ಹಂಗ ಇರ್ತೈತಿ. ಎಲ್ಲ ರೊಕ್ಕ ಕಟ್ ಮಾಡ್ತಾರ ಗೊತ್ತ, ಇಲ್ಲಿ ಜಾಗನೇ ಇಲ್ಲ, ಏನ್ ಮಾಡೋದು ಮೇನ್ ಅದೈತಿ. ಸೊ ಆ ಕಡೆ ಬಂದಿದ್ದು ವೆಸ್ಟ್ ಅಂತ, ಇದು ಈ ಕಡೆ ಹೋಗೋದು ವೆಸ್ಟ್ ಅಂತ. ಈ ಕಡೆ ಮುಂಬೈದಾಗ ಭಾಳ ಐತ್ರಿ ಸಿಸ್ಟಮ್, ಈಸ್ಟ್ ವೆಸ್ಟ್ ಐತಿ, ನಿಮ್ಗೆಲ್ಲ ಗೊತ್ತಿರ್ಬೇಕು. ಇಲ್ಲಪ್ಪ ಅಂತಂದ್ರೆ ನಿಮಗೆ ಇಲ್ಲಿ ಟ್ರಾವೆಲ್ ಮಾಡೋದು ಅಡ್ಡಾಡೋದು ಭಾಳ ಕಷ್ಟ ಆಗ್ಬಿಡ್ತೈತಿ. ಇದೆಲ್ಲ ತಿಳ್ಕೊಬೇಕಂದ್ರೆ ನಿಮಗೆ ಒಂದು ಹತ್ತು ದಿನ ಬೇಕಾಗತ್ತೆ.
ಹಾ ಹಾ,
ಯಾಕ್ರಿ ಮೋಶಿ, ಅದು ಪಟ್ಟ ತಲೆ ಹೋಗೋದೇ ಇಲ್ಲ, ಅದು ಭಾಳ ಟೈಮ್ ತಗೋತೈತಿ.
ಬಾಳ ದೊಡ್ಡದೈತ್ರಿಪ್ಪ. ನಮ್ಮಂತವ್ರ ಬಂದ್ರ
ಏ ಭಾಳ ದೊಡ್ಡದೈತ್ರಿ, ಒಂದ್ ಟೈಮ್ ಗೊತ್ತಾಗೋದಿಲ್ಲ. ಲಿಫ್ಟ್ ಐತಿ ನೋಡ್ರಿ ಇಲ್ಲಿ, ಇದು ಭಾರಿ ಐತೆ.
ಹೋಗು ನೋಡ್ರಿ, ಇಲ್ಲೇ ಹೇಳ್ದ ಇಲ್ಲೇ ಹತ್ತದ.
बस स्टॉप आहे इथं जवळ.
ಓಹೋ, ಬರ್ರಿ ಕಾಕ, ನಮ್ ಜೊತೆ ಮಜಾಕ್ ಮಾಡಿದ್ರ ಬರ್ರಿ.
ಬರ್ರಿ ಬರ್ರಿ.
ನಾವು ಅನ್ಕೊಂಡಿವಿ ಟ್ರೈನಿಗೆ ಹೋಗೋದಿಲ್ಲ ನಾವು ಅನ್ಕೊಂಡಿವಿ, ಬಟ್ ಅವ್ರು ಬಸ್ಸಿಗೆ ಹೋಗೋಣ ಅಂತ ಅಂದ್ರ.
लोकल से।
ಹಾ
ಏ ಕಲ್ ಜಾಯಂಗಿನ ನಡ್ರಿ, ನಾಳೆ ಹೋಗು ಮತ್ತ ನಾಳೆ ಗೊತ್ತಾಗತ್ತ, ನಾಳೆ ಹೋಗೋಣ. ಬಟ್ ಇವತ್ತು ಬಸ್ಸಿಗೆ ಹೋಗೋಣ. ಯಾ ಮುಂಜಾನೆ ನಾವು ಹೆಂಗ ಬಸ್ಸಿಗೆ ಬಂದಿದೀವಿ, ಈಗ ಲೋಕಲ್ ಟ್ರೈನ್ ನೋಡಿಲ್ಲ, ಅದಕ್ಕೆ ಈಗ ಬಸ್ಸಿಗೆ ಹೋಗೋಣ.
ಹಾ ಹಾ, ನೀಚೆ.
ಮತ್ತೆ ಮುಂಜಾನೆ ನಾವು ಇಲ್ಲಿಂದ ಬಸ್ ತಗೊಂಡಿದೇವಲ್ಲ, ಸೇಮ್ ಅದೇ ಪ್ಲೇಸಿಂದ ಈಗ ಬಸ್ ತಗೊಂಡು ಹೋಗ್ಬಿಡುವ.
ಹಾ.